ಅವಧಿಯ ಅನುಭವದಲ್ಲಿ ಈಗ ನಾವು ಬೇಸಿಗೆಗಾಲದಲ್ಲಿ ಬರೋ ಪರಿಸ್ಥಿತಿ ಇದೆ, ನೀರು ನಿರ್ವಹಣೆ ಮಾಡೋದಕ್ಕೆ ಹೇಗೆ ಯಾವ್ಯಾವ ತಂತ್ರಜ್ಞಾನ ಉಪಯೋಗಿಸಬಹುದು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹ್ಞೂ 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 ಈಗ ನೋಡಿ, ಮೊದಲನೇಗೆಲ್ಲ Chandana Vahini ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನೋಡ್ತಾ ಇದ್ದೀವಿ, ಬೇಸಿಗೆ ದಿನೇ ದಿನೇ ಟೆಂಪ್ರೇಚರ್ ಹೆಚ್ಚಾಗ್ತಾ ಇದೆ.
ಹೌದು,
ಈ ವರ್ಷದಲ್ಲಿ ಮಳೆ ದಿನಗಳು ತುಂಬ ಕಡಿಮೆ ಬಂತು.
ಕಡಿಮೆ ಇದೆ.
ಮತ್ತು ಒಟ್ಟಾರೆ ಕರ್ನಾಟಕ ಒಂದಲ್ಲ, ಇಡೀ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲೂ ಇದೇ ಥರದ ಸಂಕಷ್ಟ ಇದೆ.
ಹೌದು,
ಮಲೆನಾಡು ಜಿಲ್ಲೆಗಳಲ್ಲೂ ಜಲಮಟ್ಟ ಕಡಿಮೆ ಆಗಿದೆ, ಬಯಲುಸೀಮೆಯಲ್ಲೂ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ನಾವು ನೀರಿಲ್ಲ ಅಂತೇಳಿ ಆಳಕ್ಕೆ ಹೋಗ್ತಾ ಇದ್ವಿ. ಇವತ್ತು ಇರ್ತಕ್ಕಂಥ ನೀರನ್ನ ನಿರ್ವಹಣೆ ಮಾಡ್ತಕ್ಕಂಥ ವಿಷಯ ಇದೆಯಲ್ಲ, ಇದು ಒಂದು ಕ್ಷಣದ ಒಂದು ದಿವಸದ ಕೆಲಸ ಅಲ್ಲ. ನಾವು ತುಂಬ ಪರ ಮೊದಲಿಂದಲೂ ಮಾಡಬೇಕಾಗಿತ್ತು. ಮಳೆಗಾಲಕ್ಕೆ ಮುಂಚೆನೇ ನಾವು ರೆಡಿಯಾಗಿ ಹೇಗೆ ನೀರನ್ನ ಸಂರಕ್ಷಣೆ ಮಾಡಬೇಕನ್ನೋದ್ರ ಬಗ್ಗೆ ನಮ್ಮದು ಪ್ಲ್ಯಾನಿಂಗ್ ಇಲ್ಲದೇ ಇರೋದ್ರಿಂದ ಈ ಬೇಸಿಗೆಯಲ್ಲಿ ನಮಗೆ ನೀರಿಗೆ ನೀರು ಕಡಿಮೆ ಆಗ್ತಾಯಿದೆ, ಅಂತರ್ಜಲ ಮಟ್ಟ ಕುಸಿತ ಆಗ್ತಾಯಿದೆ ಅಂತಂದೇಳಿ ಹೋಗ್ತಾ ಇದ್ವಿ.
ಹಾ,
ನೀರಿನ ನಿರ್ವಹಣೆ ಅನ್ನೋ ಪಾತ್ರ ಇದೆಯಲ್ಲ, ತುಂಬ ಗಂಭೀರವಾದಂಥ ವಿಷಯ. ತುಂಬ ಅಚ್ಚುಕಟ್ಟಾಗಿ ನಾವು ವೆಲ್ ಪ್ಲ್ಯಾನ್ಡಾಗಿ ನಾವು ಮಾಡ್ಕೊಂಡಿದ್ದೇ ಆಗಿದ್ದರೆ ಖಂಡಿತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೀಳುವಷ್ಟು ಮಳೆ ನೀರು ಎಲ್ಲೂ ಬೀಳಲ್ಲ. ನಾವು ಹೇಳ್ತೀವಿ ಕರ್ನಾಟಕದ ಚಿರಾಪುಂಜಿ ಅಂತ ಆಗುಂಬೆ ಕರಿತೀವಿ.
ಹೌದು.
ಇಷ್ಟು ಮಳೆ ಬರ್ತಕ್ಕಂಥ ಪ್ರದೇಶದಲ್ಲಿ ನಾವು ನೀರಿಲ್ಲ ಅಂತಂದೇಳಿ ನಾವು ನೀರಿನ ಪರಿಸ್ಥಿತಿ, ನೀರು ಕಷ್ಟ ಅಂತ ಹೇಳ್ತೀವಲ್ಲ, ನಾವು ನೀರಿನ ಮ್ಯಾನೇಜ್ಮೆಂಟಲ್ಲಿ ಭಾಳಷ್ಟು ತಪ್ಪುಗಳು ಮಾಡ್ಕೊಂಡಿದ್ದೀವಿ. ವಾಟರ್ ಮ್ಯಾನೇಜ್ಮೆಂಟಲ್ಲಿ ನಾವು ಭಾಳಷ್ಟು ತಪ್ಪುಗಳಾಗಿದೆ.